ಬೆಂಗಳೂರಿನಲ್ಲಿ rajakaluve ಒತ್ತುವರಿ ತೆರವು ಕಾರ್ಯಾಚರಣೆ ಚುರುಕುಗೊಂಡಿದೆ. ನೀರುಗಾಲುವೆ ಹಾಗೂ ಕೆರೆಗಳಲ್ಲಿ ಒತ್ತುವರಿ ಕಾರ್ಯಾಚರಣೆಯನ್ನ ಮಾಡಲಾಗ್ತಾ ಇದೆ. ಸರ್ವೆ ಕಾರ್ಯಕ್ಕಾಗಿ ಹೆಚ್ಚಿನ ಸಿಬ್ಬಂದಿಯನ್ನ ನಿಯೋಜನೆ ಮಾಡಿಕೊಳ್ಳಲಾಗಕ್ಕೆ ಸೂಚನೆಯನ್ನ ಕೊಡಲಾಗಿದೆ. ಭೂಮಾಪಕರನ್ನ ನಿಯೋಜಿಸಲು ಭೂ ದಾಖಲೆ ಇಲಾಖೆಗೆ ಪತ್ರವನ್ನು ಕೂಡ ಬರೆಯಲಾಗಿದೆ. ಇದುವರೆಗೆ 2322 ಒತ್ತುವರಿ ತೆರವು ಕಾರ್ಯ ಮಾಡಲಾಗಿದೆ. 854 ಜಾಗಗಳಲ್ಲಿ ಒತ್ತುವರಿ ತೆರವು ಬಾಕಿ ಇದೆ. ಈ ಬಗ್ಗೆ ಸದ್ಯ BBMP alert ಆದಂತೆ ಕಾಣ್ತಾ ಇದೆ. ಬೆಂಗಳೂರಿನ ಸಾಕಷ್ಟು ಕಡೆಗಳಲ್ಲಿ ರಾಜಕಾಲುವೆಯ ಅಕ್ಕಪಕ್ಕದ ಜಾಗಗಳು ಒತ್ತುವರಿ ಆಗಿದೆ ಅನ್ನುವಂಥದ್ದು ಸ್ಪಷ್ಟವಾಗಿ ಗೊತ್ತಾಗಿತ್ತು. ಮಳೆ ಬಂದರೆ ರಾಜಕಾಲುವೆಯಲ್ಲಿ ನೀರು ಸರಿಯಾಗಿ ಹೋಗಲ್ಲ, ಹಾಗೆಯೇ ಏರಿಯಾಕ್ಕೆ ಏರಿಯಾಗಳೇ ಮುಳುಗುವಂಥ ಪರಿಸ್ಥಿತಿ ಕೂಡ ನಿರ್ಮಾಣ ಆಗಿತ್ತು. ಆ ಬಳಿಕ ಒತ್ತುವರಿ ತೆರವು ಕಾರ್ಯ ಚುರುಕುಗೊಂಡಿದೆ.
ನಮ್ಮ ಕೆರೆಗಳ ಮೇಲೆ ಇರುವ ಒತ್ತುವರಿಯನ್ನು ತೆಗೆಯಬೇಕಾದರೆ ಮಾನ್ಯ ಉಚ್ಚ ನ್ಯಾಯಾಲಯ ನಮಗೆ ನಿರ್ದೇಶನ ನೀಡಿದ್ದೆ. ನಾವು ಕೂಡ ಒಂದು ಯೋಜನೆ ತಯಾರು ಮಾಡಿಕೊಂಡು ಮಾನ್ಯ ನ್ಯಾಯಾಲಯಕ್ಕೆ ಸಲ್ಲಿಸಿದ್ದೇವೆ. ಅದರಂತೆ ನಾವು ಏನು ಕೆಲಸ ಮಾಡಬೇಕು, ರೆವಿನ್ಯೂ ಇಲಾಖೆ ಏನು ಕೆಲಸ ಮಾಡಬೇಕು, ಪೊಲೀಸ್ ಇಲಾಖೆ ನಮಗೆ ಏನು ಸಹಾಯ ಕೊಡಬೇಕು, ಎಲ್ಲ ಅದರಲ್ಲಿ ಮಾನ್ಯ ಮುಖ್ಯ ನ್ಯಾಯಾಧೀಶವರ ಪೀಠಿಗೆ ಹೋಗಿ ಅದರಲ್ಲಿ ಅನುಮೋದನೆ ಪಡೆದಿರುತ್ತೇವೆ. ಆ ಪ್ರಕಾರ ನಾವು 15-15 ದಿವಸಕ್ಕೆ ರಿವ್ಯೂ ಮಾಡ್ತಾ ಇದ್ದೇವೆ. ಈಗ ನಮಗೆ ನೀಡಿರುವ ಗಡಿಯಲ್ಲಿನೇ ನಾವು ನಿಗದಿತ ಸಮಯ ಒಳಗಾಗಿನೇ ನಮ್ಮ ಕೆರೆ ಮೇಲೆ ಇರ್ತಕ್ಕಂಥ ಒತ್ತುವರಿ ಮತ್ತು ನಮ್ಮ ಕಾಲುವೆ ಮೇಲೆ, ರಾಜಕಾಲುವೆ ಮೇಲೆ ಇರ್ತಕ್ಕಂಥ ಒತ್ತುವರಿಯನ್ನು ರೆವಿನ್ಯೂ ಡಿಪಾರ್ಟ್ಮೆಂಟ್ಗೆ ಸೂಚನೆ ನೀಡಿದ್ದೇವೆ. ರೆವಿನ್ಯೂ ಡಿಪಾರ್ಟ್ಮೆಂಟ್ನು ಕೂಡ ಸರ್ವೆ ಮಾಡಿದ್ದಾರೆ.
ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಭವ್ಯ. ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಭವ್ಯ, ಸದ್ಯ ರಾಜಕಾಲುವೆ ಒತ್ತುವರಿ ತೆರವು ಕಾರ್ಯಾಚರಣೆಯನ್ನ BBMP ಚುರುಕುಗೊಳಿಸಿದೆ. ಎಲ್ಲೆಲ್ಲ ತೆರವು ಕಾರ್ಯಾಚರಣೆ ನಡೆಯುತ್ತೆ, ಹಾಗೆಯೇ ಹೆಚ್ಚುವರಿ ಸಿಬ್ಬಂದಿಯನ್ನು ಕೂಡ ಇಲ್ಲಿ ನಿಯೋಜಿಸಲಾಗಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಮಾಹಿತಿ ಏನಿದೆ ಭವ್ಯ ಈ ಬಗ್ಗೆ?
ಎಸ್ ಸಂಪತ್, ಈ ಹಿಂದೆ ಕೂಡ ರಾಜಕಾಲುವೆ ಒತ್ತುವರಿ ತೆರವನ್ನ ಬಿಬಿಎಂಪಿ ಮಾಡ್ತಾ ಇತ್ತು. ಆದ್ರೆ ಕಾರ್ಯಾಚರಣೆ ಕೂಡ ಮೊಟಕುಗೊಳಿಸಲಾಗಿತ್ತು. ಸದ್ಯ ಬೃಹತ್ ನೀರುಗಾಲುವೆ ಹಾಗೂ ಕೆರೆಗಳಲ್ಲಿ ಒತ್ತುವರಿ ತೆರವು ಕಾರ್ಯಾಚರಣೆಗೆ ಮುಂದಾಗಿರುವಂತದ್ದು. ಹಾಗೇನೆ ಸರ್ವೆ ಕಾರ್ಯಕ್ಕಾಗಿ ಹೆಚ್ಚಿನ ಸಿಬ್ಬಂದಿಯನ್ನ ಕೂಡ ನಿಯೋಜನೆ ಮಾಡುವಂತೆ ಇಲಾಖೆಗೆ, ಭೂ ದಾಖಲೆಗಳ ಇಲಾಖೆಗೆ ತುಷಾರ್ ಗಿರಿನಾಥ್ ಅವರು ಪತ್ರವನ್ನು ಕೂಡ ರವಾನೆ ಮಾಡಿದ್ದಾರೆ. ಅಂದ್ರೆ ಸರ್ವೆ ಕಾರ್ಯವೇ ವಿಳಂಬಕ್ಕೆ ಒತ್ತುವರಿಗೆ ತೆರವಿಗೆ ಅಡ್ಡಿ ಅನ್ನೋ ಮಾಹಿತಿ ಕೂಡ ಲಭ್ಯವಾಗಿರುವಂತದ್ದು. ಸದ್ಯ ಮಾಹಿತಿ ಪ್ರಕಾರ ರಾಜಧಾನಿಯಲ್ಲಿ ಹೊಸ ಒತ್ತುವರಿಗಳ ಸೇರಿದಂತೆ 3176 ಒತ್ತುವರಿಗಳನ್ನ ಈಗಾಗಲೇ ಪಾಲಿಕೆ ಗುರುತಿಸಿರುವಂತದ್ದು. ಅಂದ್ರೆ ಇಲ್ಲಿವರೆಗೆ 2322 ಒತ್ತುವರಿಗಳನ್ನ ಇದುವರೆಗೆ ತೆರವುಗೊಳಿಸಲಾಗಿದೆ. ಅದರಲ್ಲಿ 854 ಒತ್ತುವರಿಗಳು ಇನ್ನೂ ಕೂಡ ಬಾಕಿ ಇರುವಂತದ್ದು. ಈ ಪೈಕಿ 155 ಒತ್ತುವರಿ ಪ್ರಕರಣಗಳು ಕೋರ್ಟ್ನಲ್ಲಿ ಕೂಡ ಇರುವಂತದ್ದು. ಸೊ ಹೀಗಾಗಿ ಸದ್ಯ ಈಗಾಗಲೇ ಒಂದು ತಂಡ ಕೂಡ ರಚನೆ ಮಾಡಿರುವಂತದ್ದು ಸಂಪತ್.
ಭವ್ಯ, ಇನ್ನೊಂದು ಕಡೆಯಲ್ಲಿ ಸರ್ವೆ ಇಲಾಖೆಯವರ ವಿಳಂಬದಿಂದ ಅಂತ ಹೇಳಿದ್ರೆ ಸರ್ವೆ ಡಿಲೇ ಆಗ್ತಾ ಇರೋದ್ರಿಂದಲೇ ಒತ್ತುವರಿ ತೆರವು ಕಾರ್ಯಾಚರಣೆ ಕೂಡ ಡಿಲೇ ಆಗ್ತಾ ಇದೆ, ಲೇಟ್ ಆಗ್ತಾ ಇದೆ ಎನ್ನುವಂಥದ್ದಾಗಿ BBMP ಅವರು ಹೇಳ್ತಾ ಇದ್ರು. ಯಾಕೆ ಸಮನ್ವಯತೆ ಇಲ್ವಾ ಸರ್ವೆ ಇಲಾಖೆ ಹಾಗೇನೆ BBMP ನಡುವೆ?
ಖಂಡಿತ, ಯಾಕಂದ್ರೆ ಈ ಹಿಂದೆ ಕೂಡ ಇದೇ ರೀತಿಯಾದಂತಹ ವಿಚಾರಗಳು ಕೂಡ ಬೆಳಕಿಗೆ ಬಂದಿತ್ತು. ಯಾಕಂದ್ರೆ ಕಂದಾಯ ಇಲಾಖೆ ಅಡಿ ಬರುವಂತಹ ಭೂಮಾಪನ ಇಲಾಖೆ ಭೂಮಾಪಕರಿಂದ ಸರ್ವೆ ನಡೆಸಿ ಮಾರ್ಕ್ ಮಾಡಿ ತದನಂತರ ತಹಶೀಲ್ದಾರ್ ಅವರಿಂದ ಆದೇಶ ನೀಡಬೇಕಾಗುತ್ತೆ. ಈ ಹಿಂದೆ ಕೂಡ ಬಹುತೇಕವಾಗಿ ಸಿಲಿಕಾನ್ ಸಿಟಿಯಲ್ಲಿರುವಂತಹ rajakaluve ಒತ್ತುವರಿ ಮಾಡೋದಕ್ಕೆ ಬಿಬಿಎಂಪಿ ಮುಂದಾಗಿತ್ತು. ಈ ಸಂದರ್ಭದಲ್ಲಿ ಭೂಮಾಪಕರು ಏನು ಸರ್ವೆ ನಡೆಸದೆ ಕೆಲವೊಂದು ರಿಪೋರ್ಟ್ ಅನ್ನು ಕೊಟ್ಟಿದ್ರು. ಸೊ ಹೀಗಾಗಿ ಕೆಲವರು ಕೋರ್ಟ್ ಮೊರೆ ಹೋಗಿದ್ರು. ಈಗಲೂ ಕೂಡ ಹೈಕೋರ್ಟ್ ಅಲ್ಲಿ ಕೆಲವೊಂದು ವಿಚಾರಗಳಿರುವಂತದ್ದು. ಒಂದು ವೇಳೆ ಬಿಬಿಎಂಪಿ ಅಧಿಕಾರಿಗಳು ಒತ್ತುವರಿಗೆ ತೆರಳದಾಗ ಹೈಕೋರ್ಟ್ ನಿಂದ ಸ್ಟೇ ತಂದು ಅಲ್ಲೇ ನಿಲ್ಲಿಸ್ತಾರೆ. ಸೊ ಹೀಗಾಗಿ ಎರಡೂ ಇಲಾಖೆ ಸಮನ್ವಯದಿಂದ ಇಲ್ಲಿ ಕೆಲಸ ಮಾಡ್ಬೇಕಾಗುತ್ತೆ. ಸದ್ಯ ಈಗಾಗಲೇ ಹೆಚ್ಚು ಭೂಮಾಪಕರನ್ನ ನಿಯೋಜಿಸಲು ಭೂ ದಾಖಲೆಗಳ ಇಲಾಖೆಗೆ ತುಷಾರ್ ಗಿರಿನಾಥ್ ಅವರು ಪತ್ರವನ್ನು ಬರೆದಿದ್ದಾರೆ. ಮುಂದಿನ ದಿನಗಳಲ್ಲಿ ಯಾವ ರೀತಿಯಾದಂತಹ ಅಂದ್ರೆ ಎರಡೂ ಇಲಾಖೆ ಜಂಟಿಯಾಗಿ ಯಾವ ರೀತಿ ಕಾರ್ಯಾಚರಣೆ ಮಾಡ್ತಾರೆ ಅನ್ನೋದು ಇಲ್ಲಿ ಪ್ರಮುಖವಾಗಿರುವಂತದ್ದು. ಸಂಪತ್.
Thank you ಭವ್ಯ ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.